ಕೊಡೋಕೆ.
ಎಸ್, ಪ್ರೀತಿ ಶಿರಾಲಿ ತಂಡದ ನಂಬಿಗಸ್ತ ದಾಳಿಕಾರ ದಿನೇಶ್. ಕಳೆದ ಪಂದ್ಯಗಳಲ್ಲಿ ಅಬ್ಬರದ ದಾಳಿಯನ್ನು ಕಂಡಿದ್ದೇವೆ ಅವರನ್ನ. ಅವರ ಸೊಗಸಾದ ದಾಳಿಯಿಂದಾಗಿ ಫೈನಲ್ ಪಂದ್ಯದವರೆಗೂ ಪಂದ್ಯ ಬಂದಿದೆ ಅಂತ ಹೇಳ್ಬೋದು.
ಅನಿ ಅನಿ, ನೀನು ರೈಡ್ ಮಾಡೋಕ್ ಆಗುದಿಲ್ಲ ಈ ಕೋಟ್, ರೈಡ್ ಆಗುದಿಲ್ಲ ಅವ್ರದ್ದು, ಪಕ್ಕ ಆಗುದಿಲ್ಲ.
ಜೆರ್ಸಿ ನಂಬರ್ 16ರ ಕ್ರಮಾಂಕದಲ್ಲಿ ದಿನ್ನು ಅವರು ಸೊಗಸಾದ ದಾಳಿಗಾರ ಅಂತ ಹೇಳ್ಬೋದು ಪ್ರೀತಿ ಶಿರಾಲಿ ತಂಡದಿಂದ.
ಯಾರು ಮ್ಯಾಟ್ ಅಂತೂ ಆಡೋಕೆ ಬರುದಿಲ್ಲ.
ಈ ಕೋಟ್ ರೈಡ್ ಆಗುದಿಲ್ಲ, ಜಾರ್ತದೆ ಈ ಕೋಟಾಗ.
8-5ರಲ್ಲಿ ಪಂದ್ಯ ಸ್ಥಗಿತ ನಿಧಾನಗತಿಯಲ್ಲಿ ಸಾಗಿ ಬರ್ತಾ ಇದೆ.
ಲೈನ್ ಕಟ್ಟ.
8-5 in favour of Preethi Shirali.
ಅನಿ ಅನಿ, ಅವನು ತಸ್ಕ್ಯಾರ ತೋರ್ಸ್ಬಿಡ, ಅಲ್ಲಿ ಕಟ್ಟೋಕ್ ಆಗುದಿಲ್ಲ ಮಳ್ಳ. ಕೇಶವ, ಅಷ್ಟಾರ ತೋರ್ಸ್ಬೇಡ, ಕಟ್ಟೋಕ್ ಆಗುದಿಲ್ಲ.
ಸೂಪರ್ ಟ್ಯಾಕಲ್ ಆನ್ ಇದೆ.
ಕೇಶವ, ಅಷ್ಟವರೆಗೆ ತೋರ್ಸ್ಬೇಡ, ಅಲ್ಲಿ ಕಟ್ಟೋಕ್ ಆಗುದಿಲ್ಲ, ಜಾರ್ತದೆ ಜಾರ್ತದೆ, ಅಷ್ಟು ಯಾರು ತೋರ್ಸ್ಬೇಡ ಒಳಗೆ.
Super tackle on. Super tackle ಅಲ್ಲಿ ಬಲಿಯಾದ್ರೆ ಮತ್ತೆ ಪಂದ್ಯ ತಿರುವನ್ನು ಕಂಡುಕೊಳ್ಳಲಿಕ್ಕಿದೆ ಅನಿಸ್ತಾ ಇದೆ. ಕೊಂಚ ಮಟ್ಟದಲ್ಲಿ ಪ್ರೀತಿ ಶಿರಾಲಿ ಹಿಡಿತದಲ್ಲಿ ಪಂದ್ಯವಿದೆ.
ಕೇಶವ ಕೇಶವ, ಹೊರ್ಗಾಡ್ಬೇಡ, ಜಾರ್ತದಲ್ಲಿ.
ಟರ್ನ್ ಔಟ್ ದುರ್ಗಾ ಪರಮೇಶ್ವರಿ ಕಾಣ್ಮದ್ಲು.
ನಮ್ಮ ಮಕ್ಳು ನಾವೇನು ಹೇಳುದು? ಹಿಂಗೆ ಒಂದು ಬೇಡ, ಮ್ಯಾಚ್ ಅದೇ ಆ ಕಾಡು. ಈಗ ಬಿಡೋದು ಬೇಡ, ನಾವು ಇಟ್ಕೊಂಡ್ಬಿಡುವ ಫೈನಲ್ ಲಾಸ್ಟಲ್ಲಿ. ನಾವು ಡಮ್ ಇರೋದೇ ಬೇಜಾರ ಮಾವ. ನಾವು ಹೆಂಗಿಲ್ಲ ಚಪ್ಪಲಿ ತಟ್ಟುವಷ್ಟು.
ಡಿಶ್
ಸಬಾಸ್ ಸಬಾಸ್, ನೀ ರೈಡ್ ಹೋಗ, ನೀ ರೈಡ್ ಹೋಗ ಮಂದ,
ಡಿಶಾಡ್ ರಾಯ್
ಮತ್ತೊಂದು ಅಂಕ ಪ್ರೀತಿ ಪ್ರೀತಿ ಶಿರಾಲಿಗೆ.
ನೀನು ರೈಡ್ ಹೋಗ್ತಮ್ಮ ದಿನ. ಏ
ಕ್ರಾಸ್ ಮಾಡುವಲ್ಲಿ ವಿಫಲರಾಗಿದ್ದಾರೆ ರೈಡರ್
ತಮ್ಮ, ಏ ಅಲ್ಲಿಂದ ಕೂಗು, ಅಲ್ಲಿಂದ ಕೂಗು
ಥರ್ಡ್ ರೈಡ್.
ವಿಶಾಲ್ ರಾಯ್.
ತಮ್ಮ, ಕಾರ್ನ ಅಜ್ಜ ಸಬಾಸ್.
ದಾಳಿಯಲ್ಲಿ ದಿನ್ನುರವರಿಗೆ ಸುಲಭದ ತುತ್ತಾಗಿದೆ.
ಅನಿ ಅನಿ ಅನಿ
ನಂಬರ್ ಜೆರ್ಸಿಗೆ
ಪ್ರೀತಿ ಶಿರಾಲಿ ತಂಡದಲ್ಲಿ ದಿನ್ನು ಅವರು ಆಡಿದ್ದೇ ಆಟ ಆಗ್ತಾ ಇದೆ.
ಅನಿ, ಬೋನಸ್ ಬಿಡ್ಬೇಡ.
ದಿನೇಶ್ ಅವರಿಂದ ಸೊಗಸಾದ ಹಿಡಿತ ಮೂಡಿ ಬರ್ತಾ ಇದೆ. ಪಂದ್ಯದ ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದೆ ಪ್ರೀತಿ ಶಿರಾಲಿ.
ಬಾಡಿ ಕೂಲ್ ಮಾಡು, ಬಾಡಿ ಬಾಡಿ ಕೂಲ್ ಮಾಡು.
13-5, 13-5.
ಮದನ,
1-1 ಆಯ್ತಲ್ಲ ಈಗ ಟೈಮ್ ಅದು.
ಬಾಡಿ ಹೀಟ್ ಆಗೋಕಿಲ್ಲ, ಬಾಡಿ ಫುಲ್ ಕೂಲ್ ಮಾಡಕ್.
13-5, 13 ಪ್ರೀತಿ ಶಿರಾಲಿ, 5 ದುರ್ಗಾ ಪರಮೇಶ್ವರಿ ಕಾಣ್ಮದ್ಲು.
ಅವ್ರನ್ನ ಅಷ್ಟು ಜನ ಸೈಲೆಂಟ್ ಮಾಡಕ್. ಅವ್ನ್ ಕೊಡ್ಬೇಕೇನ? ಅವ್ನ್ ಈಗ ಕೊಡ್ಬೇಕು ವಿನ್ ಹತ್ರ ಅಂದೆ, ನೀ ಕೊಡ್ಲಿಲ್ಲ.
ದಿನೇಶ್ ಅವರ ಅಬ್ಬರವನ್ನು ಕಾಣ್ತಾ ಇದ್ದೇವೆ ಫೈನಲ್ ಪಂದ್ಯದಲ್ಲಿ.
ನಮಗೊಂದು ಕೊಡೋದು ಬೇಡ ಅಂದೆ. ನನ್ ತಮ್ಮ
ದಾಳಿಯಲ್ಲಿ ಅಷ್ಟೇ ಅಲ್ಲದೆ ಹಿಡಿತದಲ್ಲೂ ತಮ್ಮನ್ನ ಪರಿಚಯಿಸ್ತಾ ಇದ್ದಾರೆ.
ನಮ್ ರೈಡ್, ನಮ್ ರೈಡ್.
ಎಸೋಗಿಗೆ ಅವಂಗೊಂದ್ ಏಟ್ ಮಾಡಿ ಮರೆ.
ಮತ್ತೆ ದಾಳಿಯಲ್ಲಿ ಸಾಗಿ ಬರ್ತಾ ಇದ್ದಾನೆ ದಿನ್ನು, ಉದ್ದನೆಯ ನೀಲ ಕೈಯದ ವ್ಯಕ್ತಿ.
ಅವ್ನ್ ಬಿಟ್ಟು ಕೊಡೋದಿಲ್ಲ
ಪ್ರೀತಿ ಶಿರಾಲಿ ತಂಡದ ನಂಬಿಗಸ್ತ ದಾಳಿಕಾರ ನಂಬಿಕೆಗೆ ತಕ್ಕಂತ ಆಟವನ್ನು ಆಡಿದರಂತ ಈ ಪಂದ್ಯದ ಎಲ್ಲ ಪಂದ್ಯಗಳು ಸೊಗಸಾದ ರೈಡಿಂಗ್ ದಾಳಿಯನ್ನು ಸಂಘಟನೆ ಮಾಡುವುದರೊಂದಿಗೆ ಪಂದ್ಯವನ್ನ ಫೈನಲ್ ವರೆಗೂ ಕೊಂಡೊಯ್ದಿದ್ದಾರೆ. ಅವಶ್ಯಕ ಬಿದ್ದಲ್ಲಿ ಆಲ್ರೌಂಡರ್ ಆಟವನ್ನು ಆಡುವಂತ ಸಾಮರ್ಥ್ಯವಿದೆ. Last 4 minutes for the full time. Hisham.
ಇಟ್ರಲ್ಲ ಅಜ್ಜ ಮಾಡಿ, ಥರ್ಡ್ ಫುಲ್ ಚಾರ್ಜ್ ಬಂದ್ರೆ.
13-5, 13-5.
ಅಷ್ಟೇ ಅಷ್ಟೇ, ಅಲ್ಲೇ ಕಟ್ಟತ್ತಾವ.
ಆ ಥರ್ಡ್ ಮನ್ ಕರಿ, ಥರ್ಡ್ ಮನ್ ಕರಿ.
ಒಂದು ಚಾರ್ಜ್ ಬಂದ್ರೆ ಅಜ್ಜ ಮಾಡಿ, ಪರವಾಗಿಲ್ಲ.
ಅಜ್ಜ ಮಾಡಿ. ಅಜ್ಜ ಮಾಡಿ, ಅವ್ನು ಸಿಗ್ತಾನೆ ಅವ.
6-13ರಲ್ಲಿ ಪಂದ್ಯ.
ನಿಂಗೆ ತಿಕ್ಸಿದ್ರೆ ನಿಂಗ್ ಪಕ್ಕ ನೀ ಚಾರ್ಜ್ ಆಗೋಕಿಲ್ಲ.
7 ಅಂಕಗಳ ಸ್ಪಷ್ಟ ಮುನ್ನಡೆ.
ಬೇಕಾದ್ರೆ ಸೇಫ್ ರೋಡ್ ಇಲ್ಲ, ಸೇಫರ್ ರೋಡ್ ಇಲ್ಲ, ಚಾರ್ಜ್ ಆಗ್ಬೇಡ ಅಂತ ಹೇಳ್ತಿರೋದು.
ಫೈನಲ್ ಪಂದ್ಯ.
ಹೊಡಿಲೇಬೇಕಂತಿಲ್ಲ ತಮ್ಮ.
ಯಾವುದೇ ರೀತಿಯ ಗೊಂದಲಗಳಿಗೆ ಎಡೆ ಮಾಡಬಾರ್ದಾಗಿ ಕೋಚ್ ಅವರ ಹತ್ರ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಮೈಂಡ್ ಕ್ಲಿಯರ್ ಬೇಕು, ಮೈಂಡ್ ಕ್ಲಿಯರ್.
ಈ ಟೂರ್ನಿ ಅತ್ಯಂತ ಸೊಗಸಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು.
ದಯಮಾಡಿ ಕೋಚರ್ ಅವರು ಹೊರಗಡೆಯಿಂದ ಯಾವುದೇ ರೀತಿಯಾದಂತಹ ಕೋಚಿಂಗ್ ಅನ್ನು ಕೊಡಲಿಕ್ಕೆ ಅವಕಾಶ ಇರುವುದಿಲ್ಲ.
ಈಗ ಸೀದಾ ಆಗ್ತಾನೆ, ಪುಷ್ಟೇ ಆಗ್ತಾನೆ.
Last 3 minutes
first attempt ಆಗ್ತಾನೆ ಅವ ಕಾಣ್.
ಬೇಡ ಅಣ್ಣ.
ಪ್ರೀತಿ ಶಿರಾಲಿಯ ಟೈಮ್ ಆಫ್
ಇಟ್ಟೆ ನಾವು ಹೇಳುವರೆಗೆ ಕಾಯ್ತ್ರು, ನಾವ್ ಬಿಡುದಿಲ್ಲ ಅಂದೆ. ಆಗ ನಮ್ಮ ಹೊಡೆದಿರೋ ಅಂದ್ರೆ.
14-6ರಲ್ಲಿ ಪಂದ್ಯವಿದೆ. 8 ಅಂಕಗಳ ಸ್ಪಷ್ಟ ಮುನ್ನಡೆಯಲ್ಲಿ ಪ್ರೀತಿ ಶಿರಾಲಿ ತಂಡ.
ನನಗೆ ಹೇಳ್ಬೇಕಂತ ಕಂಡು ಹಾಗೆ ಅಲ್ಲ.
8 points lead by Preeti Shirali.
Moment ಬೈದ.
हम लोग क्या सोचे थे, क्या हो रहा है, गतिविधि बदल हो रहा है इधर।
20 ಸೆಕೆಂಡ್ ಆದ್ಮೇಲೆ ಆಡು. ಬಿಡು, 15 ಸೆಕೆಂಡ್ ಆದ್ಮೇಲೆ ಆಡು.
This was the Vishal Rai.
ತಮ್ಮ.
ಅಳಿಯಬಲ್ಲನೆ ಉಳಿಯಬಲ್ಲನೆ ಅಂತ ಯಕ್ಷ ಪ್ರಶ್ನೆ ಮಾಡ್ತಾ ಇದೆ.
ಕೇಶವ್ ಹೇಳು, ಕೇಶವ್ ಸಪೋರ್ಟ್.
ಬಲಾಢ್ಯ ರೈಡರ್ ದಿನೇಶ ಆಡಿದ್ದ ಆಟ ಫೈನಲ್ ಪಂದ್ಯದಲ್ಲಿ.
ಜಾನು ಗಿಟ್ಟು ತಮ್ಮ, ಯಾರು ಸಪೋರ್ಟ್ ಆಗಬೇಡಿ. ಬೋತ್ ಬೋತ್ ಅಣ್ಣ, ಬೋತ್ ಬೋತ್ ಅಣ್ಣ, ಬೋತ್.
ಬೋತ್ ಬೋತ್
ಸಬಾಷ್ ಸಬಾಷ್ ಸಬಾಷ್.
ಸೇವ್ ಮಾಡಿ ಬರ.
ದಿನು ಅಲ್ಲಿ ನಿಂತ್ಕೊಂಡು ನೋಡಿಲ್ಲ.
16-7.
ಆಯ್ತು.
ದಿನೇಶ್ ಅವರ ಮಾರಕ ದಾಳಿಯಲ್ಲಿ ತತ್ತರಿಸ್ತಿದೆ ದುರ್ಗಾ ಪರಮೇಶ್ವರಿ.
2 ನಿಮಿಷ.
Last 2 minutes for the time.
ನೀ ಹೊಡಿ ಆಚೆ, ನೀ ಹೊಡಿ.
ಇವು ಅಜ್ಜ ಮಾಡಿ ಸುಮ್ಮನೆ.
ದಯಮಾಡಿ ಕೋಚರ್ ಅವರು ಹೊರಗಡೆಯಿಂದ ಯಾವುದೇ ರೀತಿಯ ಸನ್ನೆಯನ್ನ ಮಾತನಾಡಬಾರ್ದಂತ ಕೇಳ್ಕೊಳ್ತಾ ಇದ್ದೇವೆ.
We are audience, we are audience. Shivanna, ನಾವು ಆಡಿಯನ್ಸ್. ಬೇಡ ಬೇಡ.
ಒಂದು ಅಂಕ ದುರ್ಗಾ ಪರಮೇಶ್ವರಿ ಕಾನ್ಬದ್ದಿ ತಂಡಕ್ಕೆ.
16-8.
ಅಣ್ಣ, ಟೈಮ್ ಉಂಟದೆ.
8 ಅಂಕಗಳ ಸ್ಪಷ್ಟ ಮುನ್ನಡೆ.
ಕೇಶವ, ಕೇಶವ.
ಇನ್ನೊಂದು ಹಿಡಿತದಲ್ಲಿ ವಿಫಲ, ಇನ್ನೊಂದು ಅಂಕ ಪ್ರೀತಿ ಶಿರಾಲಿ ತಂಡಕ್ಕೆ.
Unstoppable play from Dinesh.